ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. Prathap ಅವರ ಒಂದು ವೋಟಿಂಗ್ಗಳ ಸುರಿಮಳೆ ಇದೆಯಲ್ಲ, ಸಿಕ್ಕಾಪಟ್ಟೆ ಸೂಪರ್ ಅಂತಾನೆ ಹೇಳ್ಬೋದು. ಅಷ್ಟು ಲಕ್ಷಾಂತರ ವೋಟ್ಸ್ಗಳು, ಲಕ್ಷಾಂತರ ಅಭಿಮಾನಿಗಳು ಡ್ರೋನ್ ಪ್ರತಾಪ್ಗೆ ವೋಟ್ಸ್ ಗಳನ್ನ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ವೋಟ್ಸ್ಗಳು ಕೂಡ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಬಂದಿದೆ, ಜೊತೆಗೆ ಕರ್ನಾಟಕದಿಂದ ಹೊರಗಡೆ ಕೂಡ ಬಂದಿದೆ. ಸೊ ಅಷ್ಟರ ಮಟ್ಟಿಗೆ Prathap ಅವರಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. Prathap ಅವರನ್ನ ಕರ್ನಾಟಕದ ಜನ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಸಣ್ಣ ಸಣ್ಣ ಮಕ್ಕಳು ಕೂಡ Prathap ಅವರನ್ನ ನೆನ್ಪಿಟ್ಕೊಂಡಿದ್ದಾರೆ. Prathap ಅವರ ಒಂದು ಆಟ ಆಗಿರ್ಬೋದು, ಅವರು ಮಾತನಾಡುವಂತ ಶೈಲಿ ಜೊತೆಗೆ ಸ್ಪಷ್ಟನೆಯನ್ನ ಕೊಡ್ತಾರಲ್ಲ, ಅದು ಸಖತ್ ಎಲ್ಲರಿಗೂ ಕೂಡ ಇಷ್ಟ. ಸುದೀಪ್ ಸರ್ ಕೂಡ ಮೆಚ್ಕೊಂಡಿದ್ದಾರೆ. ಸುದೀಪ್ ಸರ್ ಅದಕ್ಕೆ ಯಾವಾಗ್ಲೂ ಕೂಡ Prathap ಅವರನ್ನ ವೀಕೆಂಡ್ ಅಲ್ಲಿ ಕರೆಕ್ಟ್ ಆಗಿ ಅವರಿಗೆ ಕೇಳ್ತಾರೆ. ಆಗ ಪ್ರಶ್ನೆಗಳಿಗೆ, ಸುದೀಪ್ ಸರ್ ಪ್ರಶ್ನೆಗಳಿಗೆ ಕರೆಕ್ಟ್ ಆಗಿ ಉತ್ತರವನ್ನ Prathap ಅವರು ಕೊಡ್ತಾರೆ. ಆ ರೀತಿಯ ಒಂದು ಸಾಮರ್ಥ್ಯ ಅವ್ರಿಗೆ ಇದೆ. ಎಷ್ಟೇ ಆದ್ರೂ ಮೊದಲಿಂದಲೂ ಕೂಡ ಭಾಷಣ, ಸ್ಪೀಚ್, ಮೋಟಿವೇಶನ್ ಅನ್ನ ಕೊಡ್ಕೊ ಬಂದವರಲ್ಲ. ಹೀಗಾಗಿ ಪ್ರತಾಪ್ಗೆ ಚೆನ್ನಾಗಿ ಮಾತನಾಡೋಕೆ ಕರೆಕ್ಟ್ ಆಗಿ ಬರುತ್ತೆ. ಯಾರ ಹತ್ರ ಏನ್ ಮಾತನಾಡಬೇಕು ಅಂತ ಅವ್ರಿಗೆ ಕರೆಕ್ಟ್ ಆಗಿ ಗೊತ್ತಿದೆ. ಜೊತೆಗೆ ಎಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋ ಕೂಡ ಗೊತ್ತಿದೆ. ನೋಡೋಣ, ಮುಂದಿನ ವಾರ 14ನೇ ವಾರಕ್ಕೆ ಕಾಲಿಟ್ಟಿರುವಂತಹ ಪ್ರತಾಪ್ಗೆ ಯಾವ ರೀತಿಯ ಒಂದು ಟಾಸ್ಕ್ಗಳು ಸಿಗುತ್ತೆ, ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ನೋಡೋಣ. ನೀವು ಕೂಡ ಪ್ರತಾಪ್ಗೆ ವೋಟ್ ಹಾಕಿದ್ರ ಜೈ ಡ್ರೋನ್ ಪ್ರತಾಪ್ ಅಂತ ಕಮೆಂಟ್ ಮಾಡಿ. ಪ್ರತಾಪ್ನ ಇಷ್ಟಪಡುವಂತ ಜನರು ತುಂಬಾ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಪ್ರತಾಪ್ಗೆ ವೋಟ್ ಅನ್ನ ಹಾಕಿ ಸೇವ್ ಮಾಡ್ಕೊಂಡಿದ್ದಾರೆ. ಈಗ 13ನೇ ವಾರ ಕೂಡ Prathap ಸೇವ್ ಆಗಿದ್ದಾರೆ.